ಇದ್ದೀಯ ನಾನು ಎಂಟನೇ ಕ್ಲಾಸ್ ಜೋರಾಗಿ ಹೋದ ಎಂಟನೇ ಕ್ಲಾಸ್ ಅಪ್ಪ ಅಮ್ಮ ಏನು ಮಾಡ್ತಾವ್ರೆ ಅಪ್ಪ ಅಮ್ಮ ಸ್ಕ್ರ್ಯಾಬ್ ಬಿಸ್ನೆಸ್ಸು ಸ್ಕ್ರ್ಯಾಬ್ ಬಿಸ್ನೆಸ್ಸು ವಯಸ್ಸು ಇದ್ಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜ ನಾನು ಇವಾಗ ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಂಜ ಶುರು ಮಾಡಿದೆ ಎಷ್ಟೇ ಕ್ಲಾಸ್ದಿಲ್ಲೋ ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದ ಏಳನೇ ಕ್ಲಾಸ್ಗೆ ನಿಮ್ಗೆ ಗಾಂಜಾ ಶುರು ಫ್ರೆಂಡ್ಸ್ ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಎಷ್ಟು ಜನ ಸೇಕ್ತಾ ಇದ್ರಿ ನಾವು ಮೂರು ನಾಲ್ಕು ಜನ ಸೇತಾ ಇದ್ವಿ ಐನೂರು ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ ಐನೂರು ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸಿ ಎತ್ಕೊಂಡು ಇದ್ದೆ ಕರಿತಾ ಇದ್ದ ಹಾ ಕದೀತಾ ಇದ್ದೆ ಎಲ್ಲೆಲ್ಲಿ ಇಡ್ತಾ ಇದ್ರು ನಿಮ್ಮ ಅಮ್ಮ ನಮ್ಮಮ್ಮ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯ್ತು ಇವಾಗ ನಿಮಗೇನು ಬಿಟ್ಬಿಡ್ಬೇಕು ಅನ್ಸುತ್ತಾ ತಿರ್ಗಿ ಹಂಗೆ ಮಾಡ್ಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಅನ್ಸುತ್ತೆ ಬಂದ ಬಂದ್ಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದೀನಿ ಇದೆ ಬೇಡ ಅಮ್ಮನಿಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನ್ನಿಸ್ತೈತೆ ಸರಿ ನಿನ್ ಜೊತೆ ಸೇಕ್ತಾ ಇದ್ರಲ್ಲ ತಂದ್ಕೊಡ್ತಿದ್ದ ಯಾರು ನಿಮಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಇಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು ಅವರು ಮೈನ್ ಬಂದು ಹೆಣ್ಮಕ್ಳು ತಗೊಳ್ಳೋ ವಿಚಾರ ನೋಡಿದ್ಯಾ ನೀನು ಹೆಣ್ಮಕ್ಳು ಜಾಸ್ತಿ ಹೆಣ್ಮಕ್ಳು ತಗೊಳ್ಳೋ ಜಾಸ್ತಿ ನೋಡಿಯಾ ಎಲ್ಲಿ ಸಿಗ್ತಾರ ಅವರು ಹೆಣ್ಮಕ್ಳು ಮಾಡಿ ಅವ್ನ ಪೆಡ್ಲರ್ ಅವನ್ನ ಕಡ್ದಿ ಅವನ ಹತ್ರ ಇಸ್ಕೊಂಡೋಗ್ತಾರೆ ಅವನ ಜೊತೆಲ್ಲೇ ಹೋಗ್ಬಿಡ್ತಾರೆ ಹೋಗ್ತಾರೆ ಅವನ ಜೊತೆ ಇಲ್ಲ ಅವ್ನಿಗೆ ಕೊಡ್ತಾನಂತ ಜೊತೆ ಹೆಣ್ಮಕ್ಳನ್ನು ಮುಂಜೆ ತಗೊಳಿವಣ್ಣ ಮುಂಚೆ ಅಂತ ಹೇಳ್ದ್ರೆ ನೀವು ಎಲ್ಲಿದ ಅಂತ ಕೇಳ್ತಾನೆ ಅವನೇ ಬಂದು ಮನೆ ತಂಡ ಬಂದು ಕೊಡ್ಬಿಟ್ಟು ಹೋಗ್ತಾನೆ ಜನ ಹುಡುಗಿರ ನೋಡಿದೆ ತಗೊಳೋದು ನೀನು ಹತ್ತು ಇಪ್ಪತ್ತು ಜನ ಹುಡ್ಗೀರು ನೋಡಿದ್ದೀನಿ ಆ ಹುಡ್ಗಿರು ಗೊತ್ತಿದ್ರೆ ಕೊಡ್ತಾರೆ ಇಲ್ಲಂದ್ರೆ ಇಲ್ಲಂದ್ರೆ ಹೊಸ್ಬ್ರು ಕರ್ಕೊಂಡು ಹೋಗ್ತಾನೆ ಒಂದೊಂದು ಸರ್ತಿ ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ ಓಕೆ ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ ನನ್ನ ಪ್ರಕಾರ ಗೊತ್ತಾಯಿದೆಯಾ ನಾನು ಎಂಟನೇ ಕ್ಲಾಸ್ ಜೋರಾಗಿ ಎಂಟನೇ ಕ್ಲಾಸ್ ಅಪ್ಪ ಅಮ್ಮ ಏನು ಮಾಡ್ತಾವ್ರೆ ಅಪ್ಪ ಅಮ್ಮ ಸ್ಕ್ರ್ಯಾಪ್ ಬಿಸ್ನೆಸ್ ಸ್ಕ್ರಾಪ್ ಸ್ಕ್ರಾಪ್ ಬಿಸ್ನೆಸ್ಸು ವಯಸ್ಸಷ್ಟು ನಿನಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜಾ ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಾಂಜಾ ಶುರು ಮಾಡಿದೆ ಎಷ್ಟೇ ಕ್ಲಾಸ್ ನೀನು ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದೆ ಏಳನೇ ಕ್ಲಾಸಿಗೆ ನೀನು ಗಾಂಜಾ ಶುರು ಮಾಡಿಸಿದ್ದರು ಫ್ರೆಂಡ್ಸು ಎಲ್ಲಿ ಎಷ್ಟು ದುಡ್ಡು ಇದ್ದೆ ಗಾಂಜಾ ಸೇದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಡ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಎಷ್ಟು ಜನ ಸೇಕ್ತಾ ಇದ್ರಿ ನಾವು ನಾಲ್ಕು ಜನ ಸೇಕ್ತಾ ಇದ್ದೀವಿ ಐನೂರು ರೂಪಾಯಿ ಐನೂರು ರೂಪಾಯಿ ನಮ್ಮಅಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೆ ಕದೀತಾ ಇದ್ದ ಹಾ ಕದೀತಾ ಇದ್ದೆ ಎಲ್ಲ ಇಡ್ತಾ ಇದ್ರೆ ನಮ್ಮಅಮ್ಮ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಇವಾಗ ನಿಮ್ಗೆ ಬಿಟ್ಬಿಡ್ಬೇಕು ಅನ್ಸುತ್ತಾ ಹಂಗೆ ಮಾಡ್ಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಯಾವಾಗ ಬಂದ ಮೇಲೆ ಒಳ್ಳೆಯ ಬುದ್ಧಿ ಕಲಿತಾ ಬಿಟ್ಬಿಡ್ಬೇಕು ಬೇಡ ಅಮ್ಮನ್ಗೂ ಹಿಂಸೆ ಕೊಟ್ಟಿದ್ದೀನಿ ಸರಿ ನಿನ್ ಜೊತೆ ಸೇತಾ ಇದ್ರಲ್ಲ ಕೊಡ್ತಿದೀನಿ ಯಾರು ನಿಮ್ಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು ಅವರು ಮೇಯ್ನ್ ಬಂದು प्रतिध्वनि यूट्यूब चल सब्सक्रैबी वेलॉन् क्ली